ನಮಸ್ಕಾರ ವೀಕ್ಷಕರೇ, ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಿಮ್ಮ ಯಾವುದೇ ರೀತಿ ವಾಹನ ಮಾರಾಟಕ್ಕೆ ಇದ್ದಲ್ಲಿ ನಮ್ಮ ಈ ಯೂಟ್ಯೂಬ್ ಚಾನಲ್ ವಾಟ್ಸಪ್ ಸಂಖ್ಯೆಗೆ ಅದರ ಫೋಟೋಸ್ ಮತ್ತು ಡೀಟೇಲ್ಸನ್ನು ಕಳಿಸಿಕೊಡಿ. ಕಳಿಸಿದ ತಕ್ಷಣ ನಾವೇ ನಿಮಗೆ ಕರೆ ಮಾಡಿ ನೇರ ಮಾರಾಟ ಮಾಡಿಕೊಡುತ್ತೇವೆ. ಯಾವುದೇ ಡೀಲರ್ಶಿಪ್ ಇಲ್ಲದೆ ನೇರ ಮಾರಾಟ ಮಾಡಿಕೊಡುತ್ತೇವೆ. ಇನ್ನೂ ಇಂಥ ಹೆಚ್ಚಿನ ಮಾಹಿತಿಗಳಿಗಾಗಿ ಮತ್ತು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ಇವಾಗ ಈ ಗಾಡಿ ಬಗ್ಗೆ ಈ ಗಾಡಿ ಓನರ್ ಏನು ಹೇಳಿದಾರೆ ಅಂತ ಕೇಳ್ಕೊಂಡು ಬರೋಣ.
ಹಲೋ, ನಾವು ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಮಾತಾಡೋದು ರೀ.
ಹಾಂ, ಹೇಳಿ ಸರ. ಹಾಂ ಸರ.
ಗಾಡಿ ಕಳಿಸ್ಬಿಡಿದ್ರು ವಾಟ್ಸಪ್ ನಂಬರ್ಗೆ Splendor.
ಹಾಂ, Splendor ಕೊಡೋದೈತ್ರಿ ಸರ.
ಓಕೆ, ಮಾಡಲ್ ಏನೈತೆ ಗಾಡಿದು?
ಮಾಡಲ್ ಎರಡು ಸಾವಿರದ ಎಂಟು ಐತೆ ಸರ.
ಎರಡು ಸಾವಿರದ ಎಂಟಾ?
ಹಾಂ sir.
Okay okay insurance F C ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಇನ್ಸೂರೆನ್ಸ್ ರೆಡಿ ಐತೆ ಸರ. ನೀನು ಇಪ್ಪತ್ತ ಎರಡನೇ ತಾರೀಕಿಗೆ ಚಲೋ ಆಗೈತ್ರಿ ರನ್ನಿಂಗ್ ಸರ.
ಈ ಇನ್ಸೂರೆನ್ಸಾ?
ಇನ್ಶೂರೆನ್ಸ್ ಚಾಲ್ತಿ ಐತ್ರಿ.
ಓಕೆ, ಹಾಂ.
ಒಂದು ಎಲ್ಲ ಕಂಡೀಷನ್ ಐತ್ರಿ ಗಾಡಿ ಸರ.
ಓಕೆ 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 ಏನು ತೊಂದರೆ ಇಲ್ಲ ಗಾಡಿದು?
ಗಾಡಿಯಿಂದ ಏನು ತೊಂದರೆ ಇಲ್ಲ ಸರ್, ಎಲ್ಲ ಓಕೆ ಐತ್ರಿ.
ಓಕೆ, ಎಷ್ಟನೇ ಓನರ್ ತಾವು ಗಾಡಿಗೆನಾ?
ಹೋಗ ಸರ.
ಎಷ್ಟನೇ ಓನರ್ ತಾವು ಗಾಡಿಗೆ?
ಸರ್, ಈಗ ಸೆಕೆಂಡ್ ಪಾಲ್ಟಿ ತಗೋದಾರ ಮೂರನೇ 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 ಪಾಲ್ಟಿ ಸರ.
ಓಕೆ, ಇವಾಗ ಪ್ರೆಸೆಂಟ್ ಸೆಕೆಂಡಲ್ಲಿ ಐತಾ?
ಹಾಂ ಸರ.
ಓಕೆ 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 ಅದು
ಇನ್ನು ತಗೋದ ತಗೋದಾರ ಮೂರನೇ ಸೆಕೆಂಡ್ ಸರ.
ಹಾಂ, ಮೂರನೇ ಫಾಲ್ಟಿ. ಓಕೆ.
ಹಾಂ ಸರ.
ಓಕೆ, ಗಾಡಿ ಕಂಡೀಷನ್ ಚಲೋ ಐತಲ್ಲ, ಏನು ತೊಂದರೆ ಇಲ್ಲ ಗಾಡಿದು?
ಏನು ತೊಂದರೆ ಇಲ್ಲ ಸರ್, ಓಕೆ ಐತಿ ಸರ್.
ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿದೆನಾ?
ಹೌದಾ ಸರ್.
ಗಾಡಿ ಮೇಲೆ ಕೇಸ್ ಅದೇನು ಫೈಲ್ ಆಗಿಲ್ಲಲ್ಲ?
ಏನು ಏನಿಲ್ಲ ಸರ್, ಒಟ್ಟ ಕೇಸ್ ಪಾಸ್ ಏನಿಲ್ಲ ಸರ್.
ಏನಿಲ್ಲ. ಓಕೆ ಓಕೆ, ಫ್ರೆಶ್ ಇದೆಯಲ್ಲ?
ಒಟ್ಟ ಏನಿಲ್ಲ ಸರ್. ಹಾಂ, ಫ್ರೆಶ್ ಸರ್.
ಓಕೆ, ಇದು ಕೆ ಮೂವತ್ತೊಂದು ಯಾವ ಆರ್ ಟಿ ಒ ಬರುತ್ತೆ ಇದು?
ಇದು ಸಿರ್ಸಿದ್ ಸರ, ನಾವು ಧಾರವಾಡದಾಗ ತೊಗೊಂಡಿದ್ದು ಸರ.
ಹಾಂ.
ಅವು ತೊಗೊಂಡ ಪಲ್ಟ್ ಫಸ್ಟ್ ಸೆಕೆಂಡ್ ಸರ, ನಾವು ತೊಗೊಂಡ ಸೆಕೆಂಡ್ ಪಲ್ಟಿ ಸರ.
ಓಕೆ ಓಕೆ ಓಕೆ
ನಮ್ದಿಂದ ಏನು ತೊಂದರೆ ಇಲ್ಲ ಸರ್. ಅವ್ರು ಫಸ್ಟ್ನೇ ಪಾಲ್ಟಿ ಅಂದ್ರೆ ಏನು ತೊಂದರೆ ಇಲ್ಲ ಸರ್ ಗಾಡಿದಿಂದ.
ಓಕೆ ಓಕೆ ಇಲ್ಲ, ಅದು ಏನೋ ತೊಂದರೆ ಇತ್ತಂದ್ರೆ ನಿಮ್ಮ ಹೆಸ್ರ ಮೇಲೆ ಆಗಲ್ಲ ಬಿಡು, ನಿಮ್ಮ ಹೆಸ್ರು ಮಾಡ್ಕೊಂಡಿರಲ್ಲ ಅದನ್ನು?
ಗಾಡಿ ಚೆನ್ನ. ಹಾಂ, ನಮ್ಮ ಹೆಸರಲ್ಲಿ ಐತೆ ಸರ್. ಓಕೆ, ಎಲ್ಲ ನನ್ನ ಹೆಸರಲ್ಲಿ ಐತೆ ಸರ.
ಓಕೆ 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 ಹಾಂ.
ಸವದತ್ತಿ ಸವದತ್ತಿ ತಾಲೂಕ ಕರಿಕಟ್ಟಿ ಸ ಗಾಡಿ ಸರ.
ಓಕೆ ಓಕೆ ಅದು ಇದು ಟೈರ್ ಎರಡು ಹೊಸವಾ ನೀವು?
ಹಾಂ, ಟೈರ್ ಎರಡು ಓಕೆದ ಸರ.
ಎರಡು ಓಕೆ ಐತಲ್ಲ?
ಹಾಂ ಸರ.
ಓಕೆ, ರನ್ನಿಂಗ್ ಎಷ್ಟಾಗಿರೋದು ಗಾಡಿದು?
ಗಾಡಿ ರನ್ನಿಂಗ್ ಮೀಟ್ರಿಂಗ್ ಬಂದ ಸರ, ಮೀಟರ್ ಮೀಟರ್ ಬಂದ ಸರ.
ಓಕೆ.
ಹಾಂ ಸರ.
ಓಕೆ, ಗಾಡಿ ತೊಂದರೆ ಅಂತೂ ಏನಿಲ್ಲ, ಎಲ್ಲ ಫ್ರೆಶ್ ಐತೆ?
ಎಲ್ಲ ಫ್ರೆಶ್ ಸರ.
ಹ್ಞೂ, ಓಕೆ ಓಕೆ ಗಾಡಿ ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿರೋದು, ಯಾವ ಊರಲ್ಲಿ ಗಾಡಿ ಇರೋದು ಇದು?
ಕರಿ ಅಸುಂಡಿ ಇದು ಸವದತ್ತಿ ತಾಲೂಕು ಸರ, ಕರಿಕಟ್ಟಿ ಆಗಿರೋದು ಸರ.
ಸವದತ್ತಿ ತಾಲೂಕು ಕರಿಕಟ್ಟೆ ಅಂತ?
ಹಾಂ ಸರ.
ಓಕೆ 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 ಇದು ಬೆಳಗಾವಿ ಡಿಸ್ಟಿಕಲ್ಲಿ ಬರುತ್ತಲ್ಲ ಇದು?
ಹಾಂ, ಬೆಳಗಾವಿ ಡಿಸ್ಟಿಕ್ ಸರ, ಬೆಳಗಾವಿ ತಾಲೂಕು ಬರುತ್ತೆ ಸರ.
ಓಕೆ, ಹಾಂ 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 ಓಕೆ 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 ಪ್ರೈಸ್ ಏನು ಇದು ಪ್ರೈಸ್ ಏನು ಹೇಳ್ತಾರೆ ಗಾಡಿಗೆ?
ಸರ್, ಯಾವ ಸರ್? ಪ್ರೈಸ್ ಇಪ್ಪತ್ತೈದು ಹೇಳಿ ಸರ, ಇಪ್ಪತ್ತೊಂದು ಸಾವಿರ ಬಟ್ ಬಂದ್ರೆ ಕೊಡ್ತೀವಿ ಸರ್ ಗಾಡಿ.
ಇಪ್ಪತ್ತೈದು ಸಾವಿರ ಹೇಳ್ತಿದ್ದೀರಾ, ಇಪ್ಪತ್ತು ಒಂದು ಅಥವಾ ಇಪ್ಪತ್ತೆರಡು ಬಂದರೆ ಕೊಡ್ತೀರಾ?
ಇಪ್ಪತ್ತು ಇಪ್ಪತ್ತೊಂದು ಬಂದ್ರೆ ಕೊಡ್ತೇವೆ ಸರ.
ಇಪ್ಪತ್ತು ಇಪ್ಪತ್ತೊಂದು ಬಂದರೆ ಕೊಡ್ತೀರಾ?
ಹಾಂ ಸರ್.
ಎರಡು ಸಾವಿರದ ಎಂಟನೇ ಮಾಡಲು.
ಹಾಂ ಸರ್.
ಜಾಸ್ತಿ ಆಗುತ್ತೆ, ಯಾಕಂದರೆ ಎರಡು ಸಾವಿರದ ಎಂಟನೇ ಮಾಡಲು, ಥರ್ಡ್ ಫೋ ಥರ್ಡ್ ಓನರ್, ಸೆಕೆಂಡ್ ಓನರೆಲ್ಲ ಐತೆ.
ಹಾಂ ಸರ್.
ಕಡಿಮೆ ಮಾಡಿಸಿ ಹಾಕಿ, ನಾನು ಯೂಟ್ಯೂಬ್ ಹಾಕಿರ್ತೇನೆ.
ಹಾಂ ಸರ್.
ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ ಸರ್.
ಎರಡು ಸಾವಿರದ ಎಂಟನೇ ಮಾಡಲು.
ಹಾಂ ಸರ್.
ಜಾಸ್ತಿ ಆಗುತ್ತೆ, ಯಾಕಂದರೆ ಎರಡು ಸಾವಿರದ ಎಂಟನೇ ಮಾಡಲು, ಥರ್ಡ್ ಫೋ ಥರ್ಡ್ ಓನರ್, ಸೆಕೆಂಡ್ ಓನರೆಲ್ಲ ಐತೆ.
ಹಾಂ ಸರ್.
ಕಡಿಮೆ ಮಾಡಿಸಿ ಹಾಕಿ, ನಾನು ಯೂಟ್ಯೂಬ್ ಹಾಕಿರ್ತೇನೆ.
ಹಾಂ ಸರ್.
ನಮ್ಮ ವಾಹನಗಳ ಮಾರಾಟ ಯೂಟ್ಯೂಬ್ ಚಾನಲ್ ಯಾರು ಬಂದರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ ಸರ್, ಇದು ಗಾಡಿ ಯಾವ ನಿಮ್ಮ ಕಡೆಯಿಂದ ಯಾವ ವಾರದ ಅದ Splendor ಅದ ಸರ.
ಓಕೆ, ಅದು ನಮ್ಮ ವಾಹನ ಮಾರಾಟ ಯೂಟ್ಯೂಬ್ ಚಾನಲ್ ಯಾರೋ ಬಂದ್ರೆ ಕಡಿಮೆ ಮಾಡಿಸ್ಕೊಡ್ರಿ.
ಹಾಂ ಸರ್, ಆಯ್ತು ಸರ್.
ಹಾಂ ಸರ್, ನಾನು ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ತಾರೆ ತಗೋರಿ.
ಆಯ್ತು ಸರ್, ಆಯ್ತು ಸರ್.
ಓಕೆ ಓಕೆ.
ಹಾಂ ಸರ್.